ಈಗ ಈ ಕಾಗ ಅಕ್ಷರ ಇಟ್ಕೊಂಡಿರ್ತಾರೆ. ಇವರಿಗೆ ಎರಡನೇ ಸ್ಥಾನ ಯಾವುದು? ದಕ್ಷಿಣ, ಇದು ಮಧ್ಯಮ ಸಿ. ಮತ್ತೆ ಇದು ಮೂರನೇ ಸ್ಥಾನ ಬಂತು. ಇದು ಒಂದು, ಎರಡು, ಮೂರನೇ ಸ್ಥಾನ ಬಂತು. ಮೂರನೇದು ಉತ್ತಮ, ಬಟ್ ಇದು ಯಾವುದೇ ಕಾರಣಕ್ಕೂ ಮೂರು ಆದ ಮೂರನೇ ಸ್ಥಾನ ಆದರೂ ಇಡಬಾರದು, ಯಾಕಂದ್ರೆ ನೈಋತ್ಯ ಆಗೋಯ್ತು, ಬಿಡೋ ಇಡೋಕೆ ಬರೋದಿಲ್ಲ. ಆದ್ಮೇಲೆ ನಾಲ್ಕನೇ ಸ್ಥಾನ ಬಂದು ದ ಪಶ್ಚಿಮ ಬಂತು, ಇದು ಆಗೋದಿಲ್ಲ ಇವರಿಗೆ. ನೋಡಿ, ನಾಲ್ಕು ಆಗಲ್ಲ. ಐದನೇ ಸ್ಥಾನ ವಾಯುಮೂಲ, ಅದಕ್ಕೆ ಇದಕ್ಕೆ ಸುಖ ಸ್ಥಾನ ಆಯಿತು. ಸಿ, ಆರನೇ ಸ್ಥಾನ ಯಾವ್ದು ಅವಾಗ? ಉತ್ತರ, ಮಧ್ಯಮ, ಮೀಡಿಯಂ, ಲಾಸ್ ಆಗಲ್ಲ, ಇದು ಕೆಟ್ಟದ್ದು ಅಂತಲ್ಲ. ಆದ್ರೆ ಅತಿ ಉತ್ತಮ ಈಶಾನ್ಯ ಬಾಗಿಲು ಯಾರಿಗೆ? ಕಾಗ. ಈಗ ಅದ್ರ ಅರ್ಥ ಆಯ್ತಲ್ಲ. ಆಮೇಲೆ ಈ ಕಾನ್ಸೆಪ್ಟ್ ಮೇಲೆ ಹೋಗ್ತಾ ಇರೋದು. ನೆಕ್ಸ್ಟ್ ದಕ್ಷಿಣ ಬಂದಾಗ ಧನಸ್ಥಾನ ಎರಡನೇದು ಮೀಡಿಯಂ ಆದ್ರೂ ಇಡೋದಿಲ್ಲ. ಆದ್ರೆ ಮೂರನೇ ಸ್ಥಾನ ಬಂದು ತಾ ದ ನ, ಇಲ್ಲಿ ಬಾಗಿಲು ಬರುತ್ತೆ ನೋಡಿ. ಮೂರನೇ ಸ್ಥಾನ ಉತ್ತಮ ಯಾರಿಗೆ? ಇವ್ರಿಗೆ. ಚ ಚ ಜ ಜ. ಆಮೇಲೆ ನಾಲ್ಕನೇ ಸ್ಥಾನ ಬಂದು ವಾಯುವ್ಯ ಆದ್ರೂ ಕೆಟ್ಟದ್ದು, ಇದು ಇಡೋಂಗಿಲ್ಲ. ಐದನೇ ಸ್ಥಾನ ಬಂದು ಉತ್ತರ, ಇದಕ್ಕೆ ಸುಖಸ್ಥಾನ, ಅದು ರಾಕ್ಷಸ ಸ್ಥಾನ ಅಂತಾನೂ ಕೂಡ ಕರಿತೀವಿ, ಸುಖಸ್ಥಾನ ಅಂತಾನೂ ಕರಿತೀವಿ. ಆವಾಗ ಏನಾಗುತ್ತೆ, ಉತ್ತರದಲ್ಲಿ ಇಡ್ಬೋದು ಚಾಜಾಗೆ. ಆಮೇಲೆ ಇದು ಐದನೇ ಸ್ಥಾನ ಆದ್ರೆ ಇದು ಆರನೇ ಸ್ಥಾನ ನಾವು ಮಧ್ಯಮದಾಗಿ ತಗೊಂತೀವಿ, ಮೀಡಿಯಂ ಆಗಿ ತಗೊಂತೀವಿ, ಈಶಾನ್ಯ ಭಾಗ ಇಡ್ಬೋದು. ಅದು ಇವ್ರಿಗೆ ಇನ್ನೂ ಉತ್ತಮ ಪೂರ್ವ ಮಧ್ಯ ಭಾಗ. ನೋಡಿದ್ರಾ? ಅಂದ್ರೆ ಈ ರೀತಿ ಕ್ಯಾಲ್ಕುಲೇಷನ್ ಮಾಡ್ತಾ ಹೋಗ್ಬೇಕು. ಆಮೇಲೆ ಈ ಟಾಡಾನ ಯಾರು ಇಡ್ತಾ ಇಲ್ಲ, ನಾನು ನೋಡ್ತಾ ಇದ್ದೀನಿ ಸುಮಾರು. ಆಮೇಲೆ.